ಕೂಡ ಒಂದ್ಸಲಿ ಪೂಜೆ ಮಾಡ್ತಾ ಇದ್ದಾರೆ ಮನೆಯಲ್ಲಿ.
ಎಲ್ಲಿ?
See you next week. Okay, ಹೇಳು, thank you ಹೇಳು.
ಬಾಯ್ ಮಾಡು ಖುಷಿಮಾ. ಅಜ್ಜಿ ಅಳ್ತೈತೆ, ಅಳ್ಬೇಡಿ ಇನ್ನು.
Don't cry.
Don't CRY ಅಜ್ಜಿ. ಉಪ್ಪಿಟ್ಟು ತೆಗ್ದು ಕೊಟ್ಟಿದ್ದೀನಿ ಇವಾಗ. ಇಡ್ಲಿ. ಸರಿಪ್ಪ, ಬಾಯ್. ಸರಿ ಅಪ್ಪ, ಬಾಯ್ ಅಪ್ಪ, ಅಮ್ಮ ಬಾಯ್ ಅಮ್ಮ. ರಮ್ಯಾ ಫಸ್ಟ್ ಟೈಮು ಭದ್ರಾವತಿಗೆ ಹೊರಡೋದು ಕಾರ್ತಿಕ್ ತವರೆ song.
You need space to move. You need space to move. Okay?
Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಿದ್ದೀನಿ. ಅಮ್ಮ ಇವಾಗ ನಮ್ಮ ಮನೆಯಲ್ಲೇ ಇದ್ದಾರೆ. ಅಪ್ಪ ಹೊರಟರು. ಅಪ್ಪ ಯಾಕಂದರೆ ಬಂದು ಒಂದು ವಾರ ಆಗಿಬಿಟ್ಟಿತ್ತಲ್ಲ, ಅದರಿಂದ ಅಮ್ಮ ನಾನು ಅಪ್ಪ ಬಂದು ನಾನು ಮನೆ ಕಡೆ ಹೋಗಿ ನೋಡ್ತೀನಿ, ಹೊರಡ್ತೀನಿ ಅಂತ ಹೇಳ್ಬಿಟ್ಟು ಹೊರಟ್ರಾ. ಸೊ ಇನ್ನು ಅಮ್ಮಗೆ ಬಂದು ಹಾಸ್ಪಿಟಲ್ಗೆ ತೋರಿಸ್ತಾ ಇದ್ದೀವಿ ಅಂತ ಹೇಳಿದರು. ಆ ಹಾಸ್ಪಿಟಲೆಲ್ಲ ತೋರಿಸ್ಕೊಂಡು ಬಂದರು ಸೋಮ್ ಬಂದು. ಇವಾಗ ಅಮ್ಮಂಗೆ ಏನಂತಂದರೆ ನಡಿಯೋಕ್ಕಾಗ್ತಿರಲಿಲ್ಲ, ಬ್ಯಾಲೆನ್ಸ್ ಸಿಗ್ತಾಯಿರಲಿಲ್ಲ. ಸೊ ಏನೋ ಇಂಜೂರ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಸ್ವಲ್ಪ. ಆದ್ದರಿಂದ ಸ್ಪೈನಲ್ ಕಾರ್ಡ್ ಏನೋ ಇಂಜೂರ್ ಆಗಿದೆ ಏನೋ ಹೇಳ್ತಾಯಿದ್ರು. ಸೊ ಆದ್ದರಿಂದ ಆಪ್ರೇಷನ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಆದ್ದರಿಂದ ಸೋಮ, ಅಯ್ಯೋ ಆಪ್ರೇಷನ್, ಈ ಏಜಲ್ಲಿ ಆಪ್ರೇಷನ್ ಮಾಡೋದಂದರೆ ಸುಮ್ಮನೆ ಮಾತಲ್ಲ, ಸೊಂಟದ ಹತ್ರ ಪೇಯ್ನು ಅಂತ ಏನೋ ಹೇಳ್ತಾ ಇದ್ದಾರೆ. ಆದ್ದರಿಂದ ಅವರಿಗೆ ಬ್ಯಾಲೆನ್ಸ್ ಸಿಗ್ತಾಯಿಲ್ಲ ಅಂತ ಡಾಕ್ಟ್ರ್ ಹೇಳಿದ್ರಂತೆ. ಅದಕ್ಕೋಸ್ಕರ ಇವಾಗ ಇಲ್ಲ, ಇನ್ನೊಬ್ಬ ಡಾಕ್ಟ್ರ್ ಹತ್ರ ಸಜೆಷನ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೋದರು. ಆವಾಗ ಅವ್ರು ಇದ್ದವರು MRI ಎಲ್ಲ ಮಾಡಿಸಿದ್ರು. MRIಯಲ್ಲೇ ಇದು ಗೊತ್ತಾಗಿದ್ದು ಅವ್ರಿಗೆ ಸೊಂಟದಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ, ಅದಕ್ಕೆ ಅವ್ರಿಗೆ ಓಡಾಡೋದಕ್ಕೆ ಬ್ಯಾಲೆನ್ಸ್ ಸಿಗ್ತಾಯಿಲ್ಲ ಅಂತ ಡಾಕ್ಟ್ರ್ ಹೇಳಿದ್ದು. ಆಮೇಲೆ ಇನ್ನೊಬ್ಬರು ಸಜೆಷನ್ ತೊಗೊಳ್ಳೋಣ, ಆಪ್ರೇಷನ್ ಮಾಡಬೇಕಾಗುತ್ತೆ ಅಂತ ಹೇಳಿಕ್ಕೆ ಇನ್ನೊಬ್ಬರು ಸಜೆಷನ್ ತೊಗೊಳ್ಳೋಣ ಡಾಕ್ಟ್ರದ್ದು ಅಂತ ಹೇಳಿ ಹೋಗಿದ್ದಕ್ಕೆ ಅವ್ರು ಹೇಳಿದ್ರಂತೆ, ಒಂದು ತಿಂಗ್ಳವರೆಗೂ ಈ ಬೆಲ್ಟ್ನ ಹಾಕೊಳ್ಳಿ, ಆಮೇಲೆ ಮಾತ್ರೆಗಳೆಲ್ಲ ತೊಗೊಳ್ಳಿ, ಆಮೇಲೆ ಬೇಕಿದ್ದರೆ ನೋಡೋಣ ಅಂತ ಹೇಳ್ಬಿಟ್ಟು ಒಂದು ತಿಂಗ್ಳವರೆಗೂ ಟೈಮ್ ಕೊಟ್ಟಿದ್ದಾರೆ. ಸೊ ಇವಾಗ ಅದಕ್ಕೋಸ್ಕರನೇ ಆ ಬೆಲ್ಟ್ನ ಅಮ್ಮಂಗೆ ಸರಿಯಾಗಿ ಹಾಕ್ಕೊಳಕ್ಕೆ ಬರ್ತಾ ಇರಲಿಲ್ಲ. ಅದು ಹೆಂಗೆ ಅಂದರೆ ಊಟ ತಿಂಡಿ ಮಲಗಬೇಕಾದ್ರೆ ಹಾಕ್ಕೊಳ್ಳೋ ಹಾಗಿಲ್ಲ, ಹಾಗೆ ಊಟ ತಿಂಡಿ ಮಾಡಬೇಕಾದ್ರೆ ಅದನ್ನು ಹಾಕೊಳ್ಳೋಗಿಲ್ಲ. ಇನ್ನು ಮಿಕ್ಕಿದ ಟೈಮಲ್ಲೆಲ್ಲ ಕಂಟಿನ್ಯೂಸ್ ಆಗಿ ಇದನ್ನು ಹಾಕ್ಕೊಡ್ಬೇಕು ಅಂತ ಹೇಳಿದ್ದಾರೆ. ಅಮ್ಮ ಮರೆತ್ಬಿಟ್ಟು ಹಂಗೆ ಕುತ್ಕೊಂಡ್ಬಿಟ್ಟಿದ್ರು. ಯಾಕೆಂದರೆ ಅಮ್ಮ ಹಾಕೊಳ್ಳಮ್ಮ, ಏನಮ್ಮ ಸುಮ್ಮನೆ ಕುತ್ಕೊಂಡು TV ನೋಡ್ಕೊಂಡೇ ಕುತ್ಕೊಂಡಿದ್ದೀರಮ್ಮ ಅಂತ ಹೇಳಿದೆ. ಆವಾಗ ಅಯ್ಯೋ ನನಗೆ ಅದು ಹೆಂಗೆ ಹಾಕೊಳಕ್ಕೆ ಬರಲ್ಲ, ಇದೊಂಚೂರು ಹಾಕ್ಕೊಡು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾನು ಅದನ್ನು ಬೆಲ್ಟ್ನ ನಾನು ರಮ್ಯಾ ನೋಡಿ ಹಾಕ್ಕೊಟ್ವಿ. ಅವ್ರಿಗೆ ಹಿಂದಿನ ಮುಂದೆ ಹಾಕೋತಿದ್ರು, ಮುಂದಿನ ಹಿಂದಕ್ಕೆ ಹಾಕೋತಾಯಿದ್ರು, ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ಉದ್ದಿನವಡೆ ಮಾಡಿದ್ದೆ ನಾನು. ಅಮ್ಮ ಸೋಮ್ ಬಂದು ಒಂದೇ ಒಂದು ಉದ್ದಿನವಡೆ ಕೊಡೋಕೆ ಕೇಳಿದ್ರು ಅಮ್ಮಂಗೆ, ಅದರಿಂದ ಒಂದೇ ಒಂದು ಕೊಟ್ಟಿದ್ದೆ. ಪಾಪ ಅವ್ರು ಬಾಯ್ ಬಿಟ್ಟು ಕೇಳಿದ್ರು, ಅಯ್ಯೋ ನಳ್ಳಿ ಒಂದೇ ಒಂದು ಉದ್ದಿನವಡೆ ಕೊಟ್ಟಿದ್ದು ನಂಗೆ ತಿನ್ನಂಗಾಗ್ತೈತೆ, ಒಂಚೂರು ಇದ್ದರೆ ಕೊಡು ಅಂದರು. ಅಮ್ಮ ಇಲ್ಲ ಹಿಟ್ಟೈತೆ, ಬಿಸಿ ಬಿಸಿ ಮಾಡ್ಕೊಡ್ತೀನಿ ಸುಮ್ಮನಿರ್ರಿ ಅಂತ ಹೇಳ್ಬಿಟ್ಟು ಉದ್ದಿನವಡೆಗೆ ಎಣ್ಣೆಗೆ ಹಾಕ್ತಾಯಿದ್ದೆ. ನಾನು ಶಾಪ್ ಹತ್ರ ಹೋಗ್ಬೇಕಾಯ್ತು, ಹಾಗೆ ಹೊರಗಡೆನೂ ಕೂಡ ಹೋಗ್ಬೇಕಾಯ್ತು. ಹಾಗೆ ಮಿಲನ್ ಇದ್ದಿದ್ದು ರಕ್ಷಿತ್ ವ್ಲಾಗ್ ಹಾಕಿದ್ದ. ಇವಾಗ ಅವನು ಊರಿಗೆ ಹೋಗಿದ್ದಾನಲ್ಲ ಭದ್ರಾವತಿಗೆ, ಅವ್ನು ವ್ಲಾಗ್ ಮಾಡ್ತಾ ಇರ್ತಾನೆ. ಸೊ ಆ ವ್ಲಾಗ್ನ ಮಿಲನ್ ನೋಡ್ತಾ ಇದ್ದ. ಮಿಲನ್ ನೋಡ್ತಿದ್ದಿಂದ ಅಜ್ಜಿನೂ ಕುತ್ಕೊಂಡು ನೋಡುವ ನನ್ನ ಮಗ ಹೆಂಗೆ ಮಾತಾಡ್ತಾನೆ ಹೆಂಗೆ ಹಿಂಗೆ ಅಂತೆಲ್ಲ ಹೇಳ್ತಾಯಿದ್ರು. ಅದನ್ನೇ ಹಂಗೆ ಹೇಳ್ತಿದ್ದಕ್ಕೆ ನಗು ಬರ್ತಿದ್ದೆ. ಅಮ್ಮ ಅವ್ನು ಮಾತಾಡ್ತಿರೋದಲ್ಲ, ಅದು ವ್ಲಾಗಲ್ಲಿ ಮಾತಾಡಿರೋದು ಊರಲ್ಲಿ ಅಂತ ಹೇಳ್ಬಿಟ್ಟು ಹಂಗೆ ನಗ್ತಾಯಿದ್ವಿ.
ಹಾಗೆ ರಮ್ಯಾನೂ ಅಷ್ಟೇ, ರಮ್ಯಾ ಮತ್ತು ಧನು ಧನು ಅಲ್ಲ ಸಾರಿ ಮಿಲನ್ನು ಎಲ್ಲರೂ ಊಟ ಮಾಡ್ಕೊಂಡೆ ಹೊರಟ್ಬಿಟ್ರಪ್ಪ ಇನ್ನೇನು ಶಾಪ್ ಕಡೆಗೆ ಅಂತ ಹೇಳ್ತಿದ್ದೆ. ಮಿಲನು ನಾನು ಹೊರಗಡೆ ಹೋಗಬೇಕಾಯ್ತು, ಯಾಕೆಂದರೆ ನಾವು ಊರಿಗೆ ಹೋಗೋ ಪ್ಲ್ಯಾನ್ ಇತ್ತು. ಆದ್ದರಿಂದ ಈ ರಮ್ಯಾಗೆ ಸ್ವಲ್ಪ ಏನೋ ಐಟಮ್ಸ್ ಬೇಕಾಗಿತ್ತು, ನನಗೊಂದು ಸ್ವಲ್ಪ ಬೇಕಾಗಿತ್ತು. ಸೊ ಅದಕ್ಕೋಸ್ಕರ ಅದನ್ನು ತಗೊಬಂದ್ಬಿಡೋಣ ಹೋಗ್ಬಿಟ್ಟು ಹಾಗೇನೆ ಅಂತ ಹೇಳಿ. ನನಗೇನಂದರೆ ಒಬ್ಬಳೇ ಹೋಗೋಕೆ ಬೇಜಾರು, ಯಾರಾದ್ರು ಜೊತೆಯಲ್ಲಿದ್ದರೆ ಸರಿ. ಈ ರಕ್ಷಿತ್ ಇದ್ದರೆ ರಕ್ಷಿತ್ ಕರ್ಕೊಂಡು ಹೋಗ್ಬಿಡ್ತಿದ್ದೆ. ರಕ್ಷಿತ್ ಊರಿಗೆ ಹೋಗಿದ್ನಲ್ವ, ಸೊ ಆದ್ದರಿಂದ ನಾನು ಮಿಲನ್ನೇ ಕರ್ಕೊಂಡು ಹೋಗ್ತೀನಿ. ಇವಾಗ ಅವನಿಗೂ ಸ್ಕೂಲ್ ಕೂಡ ರಜಾ ಇರೋದ್ರಿಂದ ಕರ್ಕೊಂಡು ಹೋಗ್ತೀನಿ. ಇನ್ನು ಮುದ್ದೆ ಇಟ್ಟಿದ್ದೆ, ಮುದ್ದೆ ಅಮ್ಮ ಮಧ್ಯಾಹ್ನ ಟೈಮು ಮುದ್ದೆ ಮಾಡಿಕೊಟ್ಬಿಡೋಣ ಒಂದು ಸ್ವಲ್ಪ ಅಂತ. ಬೆಳಗ್ಗೆ ಬಂದು ರೊಟ್ಟಿ ಮಾಡಿದ್ದೆ. ಸೊ ಆದ್ದರಿಂದ ಇದು ಮಧ್ಯಾಹ್ನಕ್ಕಾದರೆ ಮುದ್ದೆ ಮಾಡಿಬಿಟ್ರೆ ಅವ್ರಿಗೆ ಚೆನ್ನಾಗಿರುತ್ತೆ. ನೈಟ್ಗೆ ಬೇಕಾದ್ರೆ ನೋಡ್ಕೊಳ್ಳೋಣ, ಏನಾದ್ರು ಮಾಡ್ಕೊಳ್ಳೋಣ ಬಿಸಿ ಬಿಸಿ ಅಂತ ಅಂದ್ಕೊಂಡು ಖುಷಿ ಅಮ್ಮಂಗೂ ಸ್ಕೂಲಿಗೆ ಕಳ್ಸೋಣ ಅಂತ ಎಲ್ಲ ರೆಡಿ ಮಾಡಿದೆ. ಸ್ಕೂಲ್ಗೆ ಹೋಗಿಲ್ಲಲ್ಲ, ಡೇ ಕೇರ್ಗೆ ಬಿಡೋಣ ಅಂತ ಹೇಳಿ ರೆಡಿ ಮಾಡಿದೆ. ಆಮೇಲೆ ಅವಳು ರಕ್ಷಿತ್ ಶರ್ಟ್ ಹಾಕೊಂಡವಳೆ ಇವತ್ತು. ಅಲ್ಲಿ ನೋಡಿ ರಕ್ಷಿತ್ತು ನಂದು ಇದೊಂದು ಅವನು ಈ ಶರ್ಟ್ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇತ್ತು ಅವನಿಗೆ ಹಾಕ್ದಾಗ, ಚಿಕ್ಕ ಹುಡುಗನಲ್ಲಿ ಒಂದು 3-4 ವರ್ಷ ಇರುವಾಗ. ಆದ್ದರಿಂದ ಮೆಮೊರೀಸ್ಗೆ ಅಂತ ಒಂದಷ್ಟು ಒಂದು ಖುಷಿ ರಕ್ಷಿತ್ತು ಒಂದಷ್ಟು ಸ್ಕೂಲ್ ಡ್ರೆಸ್ಗಳಾಗ್ಬೋದು, ಸ್ವೆಟರ್ ಆಗ್ಬೋದು, ಹಾಗೆ ಇದಾಗಿರ್ಬೋದು, ಈ ಥರ ಒಂದಷ್ಟು ಡ್ರೆಸ್ಗಳನ್ನ ನಾನು ಹಂಗೆ ಇಟ್ಕೊಂಡಿದ್ದೀನಿ. ಒಂದು ಮೆಮೊರೀಸ್ ಇರುತ್ತೆ ಅದರಲ್ಲಿ, ಅವ್ನು ಹಾಕ್ಕೊಂಡಾಗ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ದ ಅಂತ. ರಕ್ಷಿತ್ ಚಿಕ್ಕವ ಇದ್ದಾಗ ತುಂಬ ಕ್ಯೂಟಾಗಿ ಕಾಣಿಸ್ತಾನು, ತುಂಬ ಸಣ್ಣ ಇದ್ದ ಅವನು. ಇವಾಗ ಖುಷಿ ಮಾತ್ರನೇ ಸಣ್ಣ ಇದ್ದ, ಆದರೆ ತುಂಬ ಕ್ಯೂಟಾಗಿ ಇದ್ದ, ಖುಷಿ ಮಾಗಿಂದ ಕ್ಯೂಟಾಗಿದ್ದ ಅವನು ಆ್ಯಕ್ಚುಲಿ. ಆದರೆ ಏನಂತಂದರೆ ಪಾಪ ಅವನು ಏನಂದರೆ ಖುಷಿಮಗೆ ಹೇರು ತುಂಬ ಚೆನ್ನಾಗಿದೆ. ಆದರೆ ರಕ್ಷಿತ್ಗೆ ಏನು ಮಾಡ್ಬಿಡ್ತಾಯಿದ್ವಿ ಅಂದರೆ ವರ್ಷ ವರ್ಷ ಇದಕ್ಕೆ ಹೋಗ್ತಾಯಿದ್ವಲ್ಲ ತಿರುಪತಿಗೆ, ಆವಾಗ ವರ್ಷಕ್ಕಲ್ಲ ವರ್ಷಕ್ಕೆ ಒಂದು ಸರಿ ಆಯಿತು ಎರಡು ಸರಿ ಆಯಿತು ಹಿಂಗೆ ಹೋಗ್ಬಿಡ್ತಾಯಿದ್ವಿ. ಹೋದಾಗಲೆಲ್ಲ ಅವ್ನಿಗೆ ಮುಡಿ ತೆಗ್ಸೋವು, ಒಂದು ಸರಿ ಎಲ್ಲ ತೆಗ್ಸಿರೋದು ಅವ್ನಿಗೆ 9 ವರ್ಷ ಅವ್ನಿಗೆ ಆಗೋವರೆಗೂ ಕಂಟಿನ್ಯೂಸಾಗಿ ತೆಗ್ಸಿದ್ದೀವಿ. ಆದ್ದರಿಂದ ಹೇರೇ ಬೆಳೀತಾ ಇರಲಿಲ್ಲ ಅವನಿಗೆ, ಅವ್ನಿಗೆ ಅದೊಂದು ಶಾರ್ಟ್ ಶಾರ್ಟ್ ಇರೋದು ಹೇರು. ಸೊ ಅದನ್ನೇ ಹೇಳ್ತಾ ಇರ್ತೀನಿ ರಕ್ಷಿತ್ಗೆ, ಅಮ್ಮ ನನಗೂ ಈ ಥರ ಹೇರ್ ಬಿಟ್ಟಿದ್ರೆ ಖುಷಿಮಾದು ಹೇರ್ ತುಂಬ ಚೆನ್ನಾಗಿದೆ, ಅದಕ್ಕೆ ಈ ಥರ ನನಗೂ ಹೇರ್ ಬೇಕಿತ್ತಮ್ಮ, ಇಷ್ಟು ಚೆನ್ನಾಗಿದೆ ಅಲ್ಲ ಅವಳದು ಅಂತ ಇರ್ತಾನೆ. ನಾನು ಅದಕ್ಕೆ ನನಗೂ ಇದೇ ಥರ ನಿನ್ಗೆ ಮಾಡಿಸ್ಬೇಕಂತ ಇಷ್ಟ ಇಟ್ಕೊಳೋ, ಆದರೆ ಇಷ್ಟಿಷ್ಟೇ ಇತ್ತು ಕೂದಲು, ಬೆಳ್ಸೋಕ್ಕಾಗ್ತಿರ್ಲಿಲ್ಲ, ಮುಡಿ ಕೊಡಿಸ್ಬಿಡೋರು ಅಂತ ಹೇಳಿ. ಸೊ ಇನ್ನು ನಾನು ಮಿಲನ್ನು ಏನಾಯಿತು ಮನೆ ಹತ್ರ ಹೋಗೋಣ ಅಂತ, ಮನೆ ಹತ್ರ ಕೆಲಸ ನಡೀತಾ ಇದೆಯಲ್ಲ ನೋಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಹಾಂ, ನಾನು ಇಲ್ಲಿ ಬಾಗ್ಲ ಇಲ್ಲಿ ರೋಡ್ ಹತ್ರ ಇರೋದು ನೋಡಿ ಕೀರ್ತಿನೂ ಕೂಡ ಬಂದರು, ದೇವಸ್ಥಾನಕ್ಕೆ ಹೋಗಿದ್ರಂತೆ, ವಿದ್ಯಾರಣ್ಯಪುರ ದುರ್ಗಾ ಪರಮೇಶ್ವರ ದೇವಸ್ಥಾನಕ್ಕೆ ಹೋಗಿದ್ರಂತೆ, ಹಾಗೆ ಅವರು ಕೂಡ ಬಂದರು. ಇನ್ನೊಬ್ಬರು ಅವ್ರ ಫ್ರೆಂಡು ಸುಮಾ ಅಂತ ಹೇಳಿ, ಅವರು ಕೂಡ ಅಲ್ಲೇ ಆಸ್ಟ್ರೇಲಿಯಾ ಮೆಲ್ಬರ್ನಲ್ಲೇ ಇದ್ದಿದ್ದು. ಇವರೆಲ್ಲ ಒಟ್ಟಿಗೆ ಇಂಡಿಯಾಗೆ ಬಂದುಬಿಟ್ಟಿರೋದು. ಆದರೆ ಅವ್ರ ಹಸ್ಬೆಂಡ್ಸ್ ಎಲ್ಲ ಇನ್ನೂ ಅಲ್ಲೇ ವರ್ಕ್ ಮಾಡ್ತಾಯಿದ್ದಾರೆ, ಆಸ್ಟ್ರೇಲಿಯಾದಲ್ಲೇ ಇದ್ದಾರೆ. ಇವ್ರುಗಳು ಮಾತ್ರ ಇಲ್ಲಿ ನಮ್ಮ ಫ್ಯಾಮಿಲಿಯವ್ರ ಜೊತೆ ಇರಬೇಕು ಅಂತ ಸದ್ಯಕ್ಕೆ ಬಂದರೆ ಅವ್ರುಗಳು ಬರ್ತಾರೆ, ಒಂದು ವರ್ಷ 2 ವರ್ಷದಲ್ಲಿ ಅವ್ರುಗಳು ಬರ್ತಾರೆ. ಸೊ ಎಲ್ಲ ಮಾತಾಡ್ತಾಯಿದ್ವಿ, ಮತ್ತು ಮನೆ ಹೇಗೆ ಬಂದಿದೆ ಏನು ಎತ್ತ ಅಂತ ಹಾಗೆ ಒಂದು ರೌಂಡ್ ಹೋಗ್ಬಿಟ್ಟು ನೋಡಿಕೊಂಡೆಲ್ಲ ಬಂದ್ಬಿಟ್ಟು ನಿಂತ್ಕೊಂಡಿದ್ವಿ. ಆಮೇಲೆ ಹೇಳ್ತಾ ಇದ್ದೆ ಕೀರ್ತಿಗೆ, ಹೊರಡಬೇಕು ನಾನು ಊರಿಗೆ ಹೊರಡಬೇಕು ಅಂತ ಕೀರ್ತಿಗೆ. ಯಾಕಂದರೆ ಕೀರ್ತಿನೂ ಲಾಸ್ಟ್ ಟೈಮ್ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಎಲ್ಲರೂ ಭದ್ರಾವತಿಗೆ ಹೋಗಬೇಕು ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಆದರೆ ಆಗಲಿಲ್ಲ.
ಅದೇನು ಗೊತ್ತಾ, ಮುಂಚಿತವಾಗಿ ಪ್ಲ್ಯಾನ್ ಮಾಡಿಕೊಂಡ್ರೆ ಯಾವುದೂ ಆಗೋದಿಲ್ಲ. ಅದೇ ದಿಢೀರ್ ಪ್ಲ್ಯಾನ್ ಅಂತ ಇರುತ್ತಲ್ಲ, ಅದೆಲ್ಲ ಪಕ್ಕಾ ಕರೆಕ್ಟಾಗಿ ಆಗಿಬಿಡುತ್ತೆ. ಅದನ್ನ ಹೇಳ್ತಾಯಿದ್ವಿ, ಪ್ಲ್ಯಾನ್ ಮಾಡಬಾರ್ದು ಯಾವುದನ್ನು, ಪ್ಲ್ಯಾನ್ ಮಾಡಿದ್ರೆ ಯಾವುದೂ ಆಗೋದಿಲ್ಲ ಅಂತ ಹೇಳಿ. ಖುಷಿಮಾಗ ಇನ್ನೊಂದು, ನಮ್ಮ ಹೊಸ ಮನೆ ಹತ್ರ ಬಂದರೆ ಅವಳಿಗೆ ಫುಲ್ಲು ಖುಷಿ, ಫ್ರೀಯಾಗಿ ಜಾಗ ಇದೆ. ಮತ್ತು ಇಲ್ಲಿ ಯಾವುದೂ ವೆಹಿಕಲ್ಸ್ ಓಡಾಡೋದಿಲ್ಲ, ಯಾಕಂದರೆ ನಮ್ಮದು ಡೆಡ್ ಎಂಡ್ ರೋಡ್ ಆಗಿರೋದ್ರಿಂದ ಅವಳು ಆರಾಮಾಗಿ ಆಟ ಆಡ್ಬೋದು. ಆದ್ದರಿಂದ ನಮಗೂ ಏನು ಭಯ ಇಲ್ಲ. ಏನಾದ್ರು ವೆಹಿಕಲ್ಸ್ ಓಡಾಡ್ತಿದ್ರೆ ಈ ಕಡೆ ಆ ಕಡೆ ಅಂತ ಅನಿಸ್ತಾ ಇರುತ್ತೆ. ಆದ್ದರಿಂದ ಅಲ್ಲಿ ಏನು ಓಡಾಡೋದೇ ಇಲ್ವಲ್ಲ, ಅಲ್ಲಿ ಮನೆಗಳು ಯಾವ ಇದಾವೋ ಅವು ಮಾತ್ರ ವೆಹಿಕಲ್ಸ್ ಬರಬೇಕಷ್ಟೇ. ಅದು ಬಿಟ್ಟರೆ ಇನ್ಯಾವ ವೆಹಿಕಲ್ಸು ಓಡಾಡೋದಿಲ್ಲ. ಸೊ ಮನೆಯೆಲ್ಲ ನೋಡ್ಕೊಂಡು ಮಾತಾಡ್ಕೊಂಡು ಕೀರ್ತಿಯವರು ಮನೆಗೆ ಹೋಗ್ತೀನಿ ನಿಖಿತಾ ಅಂತ ಹೇಳಿದ್ರು. ಆಮೇಲೆ ಸ್ವಲ್ಪ ಪ್ರಸಾದ ತಂದಿದ್ರು, ಕೊಟ್ಟಿದ್ರು ಅಂತ ತೊಗೊಂಬಂದು ನನಗೂ ಒಂದು ಸ್ವಲ್ಪ ಕೊಟ್ಟರು. ತಿಂದ್ಬಿಟ್ಟು ನಾವು ಕೂಡ ಇನ್ನು ಹೊರಟ್ವಿ ಈ ಕಡೆ ವಿದ್ಯಾರಣ್ಯಪುರ ಕಡೆಗೂ ಹೋಗೋಣ ಅಂತ ಹೇಳ್ಬಿಟ್ಟು. ಆಮೇಲೆ ಅಮ್ಮನೂ ಕೂಡ ಮನೆಯಲ್ಲೇ ಇದ್ದರು. ಇವಾಗ ಏನಂದರೆ ಅಮ್ಮ ಇರೋದಕ್ಕೆ ಮನೆಯಲ್ಲಿ ನನಗೆ ಜಾಸ್ತಿ ಎಲ್ಲೂ ಹೋಗೋಕ್ಕಾಗ್ತಾಯಿಲ್ಲ, ಶಾಪ್ ಕಡೆಯೂ ಹೋಗೋಕ್ಕಾಗ್ತಾಯಿಲ್ಲ, ಎಲ್ಲೂ ಯಾವ ಕಡೆಯೂ ಜಾಸ್ತಿ ಹೋಗೋಕ್ಕೆ ಆಗ್ತಾಯಿಲ್ಲ. ಇನ್ನು ಖುಷಿನ ಸ್ಕೂಲಿಗೆ ಬಿಡೋಣ ಅಂತ ಅಂದ್ಕೊಂಡು ಸ್ಕೂಲಿಗೆ ಹೋಗ್ತೀನಿ. ಇವಾಗೆಲ್ಲ ರಜಾ ಇರೋದ್ರಿಂದ ಖುಷಿಮ ಒಬ್ಬಳೇ ಅಂತ ಇವಳಿಗೆ ಬಿಡೋದು ಲೇಟ್ ಆಯ್ತಲ್ಲ, ಅವ್ರೇನು ಮಾಡಿದ್ರು, ಡೇ ಕೇರವರು ಸ್ಕೂಲ್ನ ಡೋರ್ ಕ್ಲೋಸ್ ಮಾಡಿಕೊಂಡು ಇನ್ನೇ ಯಾರೂ ಇಲ್ಲ ಮಕ್ಕಳು ಇನ್ನೇನು ಅಂದ್ಕೊಂಡು ಅವರು ಕ್ಲೋಸ್ ಮಾಡ್ಕೊಂಡು ಹೊರ್ಟೋಗಿದ್ದಾರೆ. ಆಮೇಲೆ ಅವಳನ್ನ ಏನು ಮಾಡಿದೆ, ಖುಷಿಮಾನ ನಾನು ಶಾಪಲ್ಲೇ ಬಿಟ್ಬಿಟ್ಟು ಹೊರಟೆ. ರಮ್ಯಾ ಮತ್ತು ನಮ್ಮ ಫ್ರೆಂಡು ಅವರಿಬ್ಬರು ನೋಡ್ಕೊಳ್ತಾಯಿದ್ರು. ಇನ್ನು ಮತ್ತೆ ಸಂಜೆ ಬಂದಾದಮೇಲೆ ಇಲ್ಲಿ ನಮ್ಮ ಇದರಲ್ಲಿ ಕಮ್ಯುನಿಟಿ ಏನು ಅಪಾರ್ಟ್ಮೆಂಟಲ್ಲಿ ಏನಿದೆ ಅಲ್ಲಿ ದಾಂಡಿಯಾ ಅಂತ ಆಡ್ತಾರಲ್ಲ, ಅದನ್ನು ಆಡ್ತಾಯಿದ್ರು ಡ್ಯಾನ್ಸು. ಕೀರ್ತಿಯವ್ರು ಹೇಳಿದರು, ಬನ್ನಿ ನಿಖಿತಾ ಮಿಸ್ ಮಾಡಬೇಡಿ, ನೈಟು ಅಂದರೆ ಕೀರ್ತಿಗೆಲ್ಲ ಈ ಥರ ಎಲ್ಲ ಇಷ್ಟ, ಸೊ ಡ್ಯಾನ್ಸ್ ಮಾಡೋದು ಅದೆಲ್ಲನೂ ಚೆನ್ನಾಗಿರುತ್ತೆ, ಬನ್ನಿ ನಿಖಿತಾ ಅಂತ ಕರೆದ್ರು. ಲಾಸ್ಟ್ ಟೈಮ್ ಹೋಗಿದ್ದಲ್ಲ, ವರ್ಷ ವರ್ಷ ಹೋಗ್ತೀನಿ ಯೂಶಲಿ. ಇವತ್ತು ನನಗೆ ಹೋಗೋಕ್ಕಾಗಲಿಲ್ಲ. ಮಿಲನ್ನು ಮತ್ತು ಖುಷಿಮ ಏನಂದರೆ ಮನೆಗೆ ಬರ್ಬೇಕಾದ್ರೆ ಅವಳು ಹೇಳಿದ್ಲು, ಅಮ್ಮ ಅಮ್ಮ ಡ್ಯಾನ್ಸ್ ಗಣೇಶ ಕೂರಿಸಿದ್ದಾರೆ ಅಂತ ಹೇಳಿ ಅವಳು, ಅಮ್ಮ ಅಮ್ಮ ನಾನು ಹೋಗಬೇಕು ಅಂದು. ಸೋಮ್ ಬಂದು ಸೋಮ್ ಮತ್ತು ಮಿಲನು ಖುಷಿಯಮ್ಮನ ಕರ್ಕೊಂಡು ಹೋಗಿ ಅಲ್ಲಿ ಆಟ ಆಡಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಕರ್ಕೊಂಡು ಬಂದರು. ಮತ್ತು ನೆಕ್ಸ್ಟ್ ನಾನು ಯಾಕೆ ಹೋಗಲಿಲ್ಲ ಅಂತಂದರೆ ನೈಟೆಲ್ಲ ಲಗೇಜ್ ಪ್ಯಾಕ್ ಮಾಡ್ಕೊಬೇಕಾಗಿತ್ತು ನಾನು. ಸೊ ಆದ್ದರಿಂದ ಅದರಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದೆ. ಲಗೇಜೆಲ್ಲ ನೋಡಿ ನೈಟೇ ಪ್ಯಾಕ್ ಮಾಡಿಟ್ಬಿಟ್ರೆ ಬೆಳಗ್ಗೆನೇ ಹೊರಡಬೇಕು ಅಂತ ಅನ್ನೋದಿತ್ತು. ಇವಾಗ ಅಪ್ಪ ಮೊನ್ನೆನೇ ಹೊರಟ್ಬಿಟ್ಟಿದ್ರು ಊರಿಗೆ ಎಲ್ಲ, ನಾವು ಅಮ್ಮನೂ ಹೋಗಬೇಕಾಗಿತ್ತು ಅವತ್ತು, ಆದರೆ ನಾವು ಊರಿಗೆ ಹೋಗೋ ಪ್ಲ್ಯಾನ್ ಇತ್ತಲ್ಲ, ಸೊ ಆದ್ದರಿಂದ ಅಮ್ಮನ್ನ ಕರ್ಕೊಂಡೋಗಿ ನಾಗಮಂಗ್ಲದಲ್ಲಿ ಬಿಟ್ಬಿಟ್ಟು ಆಮೇಲೆ ನಾವು ಹೊರಡೋಣ ಅಂತ ಸೋಮ್ ಪ್ಲ್ಯಾನ್ ಮಾಡಿಕೊಂಡ್ರು. ಆದ್ದರಿಂದ ಇವಾಗ ಇವತ್ತು ನಾವು ಮಾತ್ರ ಹೋಗ್ತಾಯಿಲ್ಲ, ರಮ್ಯನೂ ಕೂಡ ಬರ್ತಾಯಿದ್ದಾಳೆ ಊರಿಗೆ. ಫಸ್ಟ್ ಟೈಮು ರಮ್ಯಾ ಊರಿಗೆ ಬರ್ತಾ ಇರೋದು, ಅಂದರೆ ಭದ್ರಾವತಿಗೆ. ಅವಳು ಇದುವರೆಗೂ ಭದ್ರಾವತಿನೇ ನೋಡಿಲ್ಲ. ಸೊ ಆದ್ದರಿಂದ ನಮ್ಮ ಕಡೆ ಕ್ಲೈಮೇಟ್ ಅವಳಿಗೆ ನಮ್ಮ ಕಡೆ ಹೇಗಿದೆ ಊರು ಅನ್ನೋದು ನೋಡಬೇಕನ್ನೋ ಆಸೆ ಇರುತ್ತಲ್ವ. ಸೊ ಇವಾಗ ಆದ್ದರಿಂದ ರಮ್ಯನೂ ಕರ್ಕೊಂಡು, ರಮ್ಯಾ ಮತ್ತು ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀವಿ. ಧನು ಕೂಡ ಬಂದಿದ್ದಾನೆ, ಧನು ಕರ್ಕೊಂಡು ಹೋಗ್ತೀವಿ. ರಮ್ಯಾ, ಮಿಲನ್, ಧನು ಎಲ್ರೂ. ಬೆಳಗ್ಗೆ ಬೇಗನೆ ಎದ್ವಿ, ಮಕ್ಕಳನ್ನು 5 ಗಂಟೆಗೆ ಎಬ್ಬಿಸಿರೋದು. ಎಲ್ಲ ಹುಡುಗರು ಮನೆಗೆ, ಅಲ್ಲವ್ರ ಮನೆಯಿಂದ ನಮ್ಮ ಮನೆಗೆ ಬಂದು ಇಲ್ಲಿ ನಿದ್ದೆ ಅಲ್ವಾ, 5 ಗಂಟೆಗೆ ಎಬ್ಬಿಸಿರೋದ್ರಿಂದ ಮಲ್ಕೊಂಡವ್ರೆ. ಟೈಮ್ ಬಂದಾಗಲೇ 7:30 ಅಲ್ಲ 7 ಗಂಟೆ ಆಗಿತ್ತು. ನಾನು ದೀಪ ಹಚ್ಚುತ್ತಾ ಇದ್ದೀನಿ, ಹಬ್ಬ ಅಲ್ವಾ, ಆಯುಧ ಪೂಜೆ. ಸೊ ನನಗೇನಂತಂದರೆ ಹಬ್ಬದ ದಿನವೇ ಹೊರಡೋಣ, ನಮ್ಮ ಮನೆಯಲ್ಲೂ ಪೂಜೆ ಮಾಡಿಬಿಟ್ಟು ಹೊರಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸೊ ಹಿಂದಿನ ದಿನವೇ ಹೊರಟ್ಬಿಟ್ರೆ ಹಬ್ಬದ ದಿನ ಪೂಜೆ ಮಾಡೋದಕ್ಕಾಗೋದಿಲ್ಲ. ಇನ್ನೇನು ಅಲ್ಲೂ ಹೋಗಿದ್ರೆ ಇನ್ನೇನು ಹೋಗು ಊಟ ಮಾಡು ಮಲ್ಕೋ ಅಷ್ಟೇ ಅಲ್ವಾ. ಸೊ ಬೇಡ, ಪೂಜೆ ಮಾಡ್ಬಿಟ್ಕೊಂಡು ಅಚ್ಚುಕಟ್ಟಾಗಿ ಇಲ್ಲಿಂದನೇ ಹೋಗೋಣ ಅಂತ. ಮೇ ಬಿ ನಮ್ಮ ಮಮ್ಮಿ ಇದ್ದಿದ್ದರೆ ಯೋಚನೆ ಮಾಡ್ತಾಯಿದ್ದೆ, ಹಿಂದಿನ ದಿನ 2 ದಿನ ಮುಂಚೆನೇ ಹೋಗ್ಬಿಡ್ತಾಯಿದ್ವಿ, ಆಂಟಿ ಇರಲಿ ಇಲ್ಲ ಮಮ್ಮಿ ಇದ್ದಿದ್ರೆ ಯಾರಾದ್ರು ಇದ್ದಿದ್ರೆ. ಆದರೆ ಯಾರೂ ಅಂದರೆ ಯಾರೂ ಇಲ್ಲದೆ ಇರೋದ್ರಿಂದ ನನಗೂ ಅಷ್ಟು ಬೇಗ ಹೋಗೋ ಇಂಟ್ರೆಸ್ಟು ಕೂಡ ಇರಲಿಲ್ಲ. ಸೊ ಸಮಾಧಾನವಾಗಿ ಹೋಗೋಣ, ಇನ್ನು ಅಮ್ಮನೂ ಕರ್ಕೊಂಡೋಗಿ ನಾಗಮಂಗ್ಲದಲ್ಲಿ ಬಿಡಬೇಕಾಗಿತ್ತಲ್ಲ, ಸೊ ಬಿಟ್ಬಿಟ್ಟು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಮತ್ತು ನಾನು ಇವಾಗ ಏನಂತಂದರೆ ಹಬ್ಬ ಮೊದಲೆಲ್ಲ ಹಬ್ಬದ ದಿನವೇ ದೇವ್ರ ಸಾಮಾನು ತೊಳೆಯೋದು ಆ ಥರ ಎಲ್ಲ ಮಾಡ್ತಾಯಿದ್ದೆ, ಇಲ್ಲ ಅದ್ರ ಹಿಂದಿನ ದಿನ ಮಾಡ್ಕೊತಾಯಿದ್ದೆ. ಆಯುಧ ಪೂಜೆ ಬುಧವಾರ ಬಂದಿದ್ದರಿಂದ ನಾನು ಸೋಮವಾರನೇ ಎಲ್ಲ ಏನು ಕ್ಲೀನ್ ಮಾಡಿ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿ ಎಲ್ಲ ಪೂಜೆ ಮಾಡಿಬಿಟ್ಟಿದ್ವಿ. ಇನ್ನು ಹೊರಡೋ ದಿನ ಈಸಿ ಆಗಲಿ ಅಂತೇಳಿ. ಮತ್ತು ಬೆಳಗ್ಗೆ ತಿಂಡಿನೂ ಕೂಡ ಯಾರೂ ಪ್ಲ್ಯಾನ್ ಮಾಡ್ಕೊಂಡಿರಲಿಲ್ಲ. ತಿಂಡಿ ಎಲ್ಲ ಮಾಡೋದೇನು ಬೇಡ, ಯಾಕಂದರೆ ತಿಂಡಿ ಮಾಡ್ತು ಅಂತಂದರೆ ಮತ್ತೆ ಏನು ಅದನ್ನು ತೊಳಿ, ಪಾತ್ರೆಗಳೆಲ್ಲ ವಾಶ್ ಮಾಡು, ಆ ಥರ ಎಲ್ಲ ರಿಸ್ಕ್ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಂಡಿನೂ ಮಾಡಿಲ್ಲ, ಎಲ್ಲರೂ ಹೊರಗಡೆ ತಿನ್ನೋಣ ಅಂತ. ಫ್ರೆಂಡ್ಸ್ ರೆಡಿ ಆದ್ವಿ, ಇವಾಗ ಹೊರಡೋದು ಊರ ಕಡೆಗೆ. ಫಸ್ಟ್ ನಾಗಮಂಗ್ಲಕ್ಕೆ ಹೋಗ್ಬೇಕು, ಆಮೇಲೆ ಭದ್ರಾವತಿ ಕಡೆಗೆ. ರಮ್ಯಾ ಫಸ್ಟ್ ಟೈಮು ಭದ್ರಾವತಿಗೆ ಹೊರಡೋದು. ಕಾರ್ತಿಕ್ ತವರೆ ಸ್ವಾಮಿ ರೆಡಿಯಾಗಿ 6:30 7 ಗಂಟೆ ಅಷ್ಟರಲ್ಲಿ ಹೊರಡ್ಬೇಕು ಅಂದ್ಕೊಂಡಿದ್ದು, ಹಂಗೆ ಹಿಂಗೆ ಹಿಂಗೆ ಅಂದ್ಕೊಂಡು ಆಯಿತು 7:30 8 ಗಂಟೆ. ಮಕ್ಕಳು ಎಲ್ಲ ಮನೆ ಪೂಜೆ, ಇವತ್ತು ಆಯುಧ ಪೂಜೆ ಆಗಿರೋದ್ರಿಂದ ಕಂಪ್ಲೀಟಾಗಿ ಎಲ್ಲ ಕ್ಲೀನ್ ಮಾಡಿ ಹೊರಡೋದು, ಪೂಜೆ ಮಾಡಿ ಹೊರಡೋದು ಲೇಟ್ ಆಯಿತು. ಹಾಯ್ ಖುಷಿಮಾ, ಎಲ್ಲಿ ಹೋಗ್ತಾ ಇದೆಯಾ ಮುದ್ದು ನೀನು? ಐ ಅಯ್ಯಪ್ಪ, ಎಷ್ಟು ಡಿಸಿಪ್ಲಿನು ನನ್ನ ಮಗು. ಅಲ್ಲಿ ಚಳಿ ಅಂತೆ, ಎಲ್ಲೋದ್ರೂ ಅದಕ್ಕೆ ಅದೊಂದು ಇರಬೇಕು. ಅಮ್ಮ ಅಲ್ಲಿ ಕೂತ್ಕೊಂಡಿದ್ದಾರೆ, ನಾನು ಹೋಗಿ ಕೂತ್ಕೊ.
ಗುಡ್ ಗರ್ಲ್ ಖುಷಿಯಮ್ಮ, ಜಾಣ. Right, son.
ಇನ್ನು ನಮ್ಮ ಮನೆಯಿಂದ ಒಂದು ಸ್ವಲ್ಪ ದೂರ ಅಷ್ಟೇ, ಆನ್ the way ಹೋಗ್ತಾ ಅಲ್ಲೊಂದು ಹೋಟೆಲ್ ಇದೆ. ಲಾಸ್ಟ್ ಟೈಮು ನಾನು ಪಾಂಡವಪುರಕ್ಕೆ ನಮ್ಮ ಅತ್ತೆ ಮೊಮ್ಮಗಳು ಮದುವೆಗೆ ಹೋಗಿದ್ದೆ ಅಲ್ಲ, ಆವಾಗ ಈ ಥರ ತಿಂಡಿ ತಿಂದಿದ್ವಿ. ಚೆನ್ನಾಗಿತ್ತು, ಸಿಂಪಲ್ ಆ್ಯಂಡ್ ಸ್ವೀಟಾಗಿರುತ್ತೆ, ಚೆನ್ನಾಗಿರುತ್ತೆ. ಅದರಿಂದ ಸುಮ್ಮ ಇಲ್ಲೇ ತಿಂಡಿ ತಿಂದುಬಿಟ್ಟು ಹೋಗೋಣ, ಲೇಟ್ ಆಗಿಬಿಡುತ್ತೆ, ಇನ್ನು ಅಲ್ಲೋಗೂ ಮಾಡೋಕ್ಕಾಗಲ್ಲ ಅಂತ ಇದೇ ಪ್ಲ್ಯಾನ್ ಇತ್ತು ನಮ್ಮದು. ಹುಡುಗರು ಇಡ್ಲಿ ಬೇಕು ಅಂದರು, ಅಮ್ಮ ಮಾತ್ರ ಚೋಚೋಬಾತ್ ಬೇಕು ಅಂತ ಹೇಳಿದ್ರು. ಸೊ ಆ ಚೋಚೋಬಾತ್ ಅಮ್ಮಂಗೆ ಕೊಟ್ಟೆ, ಯಾಕಂದರೆ ಉಪ್ಪಿಟ್ಟು ಅವ್ರಿಗೆ ಇಷ್ಟ ಆಗುತ್ತೆ. ನಾರ್ಮಲ್ ಯಾವಾಗಂದ್ರೂ ಅವರು ಜಾಸ್ತಿ ಮಾಡೋದು ಉಪ್ಪಿಟ್ಟೆ. ಆ್ಯಂಡ್ ಎಲ್ಲರೂ ಹೊರಗಡೆ ಬಂದರೂ ಉಪ್ಪಿಟ್ಟು ಕೇಳ್ತಾರೆ. ಕೇಸರಿ ಬಾತು ಸ್ವಲ್ಪ ಕೊಟ್ಟಿದ್ದೆ, ಎಲ್ಲರೂ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಶೇರ್ ಮಾಡ್ಕೊಳ್ಳೋಣ ಅಂತ ಹೋದರೆ ನಮ್ಮಮ್ಮ ಆಗಲೇ ತಿನ್ಕೊಂಬಿಟ್ಟವ್ರೆ. ಸ್ವಲ್ಪ ಮೊಮ್ಮಕ್ಳಿಗೂ ಕೊಟ್ಬಿಟ್ಟು ತಿಂತಾಯಿದ್ರು. ಸರಿ ಬೇಡ ಬಿಡು ಕೇಳೋದು ಅಂತ ಸುಮ್ಮನೆ. ಚೆನ್ನಾಗಿದೆ ಮಿಲನ್, ಚೆನ್ನಾಗಿದೆಯಾ? ಓಕೆ, ಚೆನ್ನಾಗಿದೆ ಉಪ್ಪಿಟ್ಟು.
ನೀಟಾಗಿ ಕ್ಲೀನಾಗಿ ತಿನ್ನು. ನಿಧಾನಕ್ಕೆ ಎತ್ಕೊಂಡು ಸರ್ಸ್ಕೊಂಡು ಬಾ.
ಕೇಸರಿ ಬಾತ್ ತಗೊಳ್ಳೋಣ ಬೇಡವಾ? ಖುಷಿಮ ಮೇ ಬಿ ಪೂರಿ ತಿನ್ಬೋದು ಅನಿಸುತ್ತೆ, ನೋಡುವ. ಎಲ್ಲರೂ ತಿಂಡಿ ತಿಂದರು, ಆದರೆ ನನ್ನ ಮಗಳು ಮಾತ್ರ ತಿಂಡಿ ತಿಂದಿಲ್ಲ. ಏನೆಲ್ಲ ಸರ್ಕಸ್ ಮಾಡಿದೆ ಗೊತ್ತಾ, ಆದರೆ ಏನು ತಿಂದಿಲ್ಲ. ಮಿಲನ್ ಮಾತ್ರ ಪೂರಿ ಬೇಕು ಅಂತ ತೊಗೊಂಡ್ರು. ಆಮೇಲೆ ನಾನು ಪೂರಿ ತೊಗೊಂಡೆ. ಆಮೇಲೆ ನಂಗೆ ತಿನ್ನೋಕ್ಕಾಗಲಿಲ್ಲ, ಬೆಳಗ್ಗೆನೇ ಆಗಲೇ 7:30 7:45 ಅನಿಸುತ್ತೆ. ಆದ್ದರಿಂದ ಧನುಗೆ ಕೊಟ್ಟೆ. ಆಮೇಲೆ ನಾನು ಏನು ಪಲಾವ್ ತೊಗೊಂಡೆ, ಪಲಾವ್ ಒಂದು ಹಾಫ್ ಪಲಾವ್ ತೊಗೊಂಡೆ. ಆಮೇಲೆ ರಮ್ಯಾಗೂ ಪಲಾವ್ ಬೇಕು ಅಂತಂದ್ಲು. ಇಡ್ಲಿ ತಿಂದ್ಬಿಟ್ಟು ಪಲಾವ್ ತಿಂದ್ಲು. ಇಲ್ಲೇನು ಗೊತ್ತಾ, ಹೊರಗಡೆ ಹೋದಾಗ ಅವ್ರವ್ರಿಗೆ ಒಬ್ಬೊಬ್ರಿಗೆ ಸಿಂಗಲ್ ಸಿಂಗಲ್ ಅಂತ ಏನಿರಲ್ಲ, ಎಲ್ಲ ತೊಗೊಳ್ತೀವಿ, ಎಲ್ಲ ಶೇರ್ ಮಾಡಿಕೊಂಡು ತಿಂತೀವಿ, ಈ ಥರ ಇರುತ್ತೆ. ಅಲ್ಲಿಂದ ಹತ್ತದವರು ಸ್ಟ್ರೈಟ್ ಕರೆಕ್ಟಾಗಿ ಬಂದು ಮನೆ ಹತ್ರನೇ ಕಾರ್ ತಂದು ನಿಲ್ಲಿಸಿದ್ದು. ಸ್ಟ್ರೈಟ್ ನಾಗಮಂಗ್ಲಕ್ಕೆ ಬಂದ್ವಿ. ನಮ್ಮಮ್ಮಂಗೆ ಒಂದು ವಾರದಿಂದ ಮನೆ ಹತ್ರ ಇಲ್ಲದೆ ಇದ್ದಿದ್ದಕ್ಕೆ ಏನೋ ಸ್ವರ್ಗ ಸಿಕ್ತಂಗೆ. ಹೆಂಗೆ ನಮಗೂ ಹಂಗೆ ಅಲ್ವಾ, ಒಂದು ವಾರದಿಂದ ನಮ್ಮ ಮನೆಗಳಿಲ್ಲ ಅಂದರೆ ಎಲ್ಲೇನೇ ಹೋಗಿ ಬಂದರು ಏನೇ ಮಾಡಿದ್ರು ನಮ್ಮ ಮನೆ ನಮಗೇ ಕಂಫರ್ಟಬಲು ಆಯಿತಾ. ಇವಾಗ ನಮ್ಮ ಮನೆಯಲ್ಲಿ ಎಷ್ಟು ಕಂಫರ್ಟಬಲ್ ಇದ್ದಾರೆ ಅವರು, ಕಂಫರ್ಟಬಲ್ ಇಲ್ಲ ಅಂತ ಹೇಳ್ತಾ ಇಲ್ಲ, ಇದ್ರೂ ಅವ್ರ ಮನೆ ಅವ್ರಿಗೇ ಚೆಂದ. ಸೊ ಇನ್ನು ಅಪ್ಪ ಎಲ್ಲ ಮನೆಯೆಲ್ಲ ನೀಟ್ ಮಾಡಿ ಪೂಜೆ ಮಾಡಿ ಆರಾಮಾಗಿದ್ದರು. ಇನ್ನು ಅಮ್ಮ ನೋಡಿ ಬತ್ತಿದಂಗೆ ಚೇರ್ ಮೇಲೆ ಕೂತ್ಕೊಂಡ್ಬಿಟ್ರು. ನಾವೇನಾದರೆ ಹೊರಡೋ ಬರದಲ್ಲಿ ನಮ್ಮ ಕಾರ್ಗೆ ಗಣೇಶ ಇತ್ತಲ್ಲ, ಅಲ್ಲಿ ಹೂವು ಅಲ್ಲಿ ಮನೆ ತಗೊಳ್ಳೋ ಲಗೇಜ್ ತೊಗೊಳ್ಳೋ ಇದರಲ್ಲಿ ಹೂವು ಇಡೋದು ಮರ್ತ್ಬಿಟ್ಟು ತಗೊಳ್ಳೋದು. ಸೊ ಅದಕ್ಕೆ ಅಮ್ಮ ಹೇಳ್ತಾಯಿದ್ರು, ಹೂವು ಅಲ್ಲಿ ಮರ್ತ್ಬಿಟ್ರಲ್ಲ ತಗೊಳ್ರಿ ಹೂವು ಒಂದು ಸ್ವಲ್ಪ ಗಣೇಶಂಗೆ ಇಡ್ರಿ ಅಂತ ಹೇಳ್ತಾಯಿದ್ರು. ಹಿಂಗೆ ಖುಷಿ ಮತ್ತು ತಾತನ ನೋಡ್ತಿದ್ದಂಗೆ ಫುಲ್ ಖುಷಿ, ತಾತ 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 ಮನೆ ತಾತ ಮನೆ. ಇವಾಗ ಅವಳಿಗೆ ಗೊತ್ತಾಗ್ಬಿಟ್ಟಿದೆ, ಎಲ್ಲೋದ್ರು ಎಲ್ಲಿ ಬಂದರು ಎಲ್ಲಿ ಗೊತ್ತಾಗುತ್ತೆ ಅವಳಿಗೆ. ತಾತ ಮನೆ ತಾತ ಮನೆ ಅಂತ ಹೇಳ್ತಾಳೆ. ಆದರೆ ಇವತ್ತಂತೂ ಯಪ್ಪ ಎಷ್ಟು ಬಿಸಿಲಿತ್ತು ಅಂತಂದರೆ ಆ ಲೆವೆಲಿಗೆ ಬಿಸಿಲಿತ್ತು ಮಾತ್ರ. ನಾನು ಅದೇ ಹೇಳ್ತಿದ್ದೆ, ಯಪ್ಪ ಏನು ಇಷ್ಟೊಂದು ಬಿಸಿಲೈತೆ ಅಂತ ಹೇಳ್ಬಿಟ್ಟು. ನನಗೆ ಮೈಗ್ರೇನ್ ಇರೋದ್ರಿಂದ ಹೊರಗಡೆ ಬಂದಾಗ ಬರೀ ಕಣ್ಣಲ್ಲಿ ನನಗೆ ಬಿಸಿಲು ನೋಡೋಕ್ಕಾಗಲ್ಲ, ತಲೆನೋವು ಶುರುವಾಗ್ಬಿಡುತ್ತೆ. ಸನ್ ಗ್ಲಾಸಸ್ ಇರಲೇಬೇಕು, ಕಂಪಲ್ಸರಿ ಇರಲೇಬೇಕು ನನಗೆ. ಸೊ ಅದನ್ನಂತೂ ಮಿಸ್ ಮಾಡಿರಲಿಲ್ಲ. ಏನು ತೊಗೊಂಡ್ರು ಎರಡು ಸನ್ ಗ್ಲಾಸಸ್, ಒಂದು ಮಿಸ್ ಆಯಿತು ಅಂದರೆ ಇನ್ನೊಂದು ಇರಲಿ ಅಂತ ಎರಡು ಯಾವಾಗಲೂ ಇಟ್ಕೊಂಡೇ ಇಟ್ಕೊಂಡಿರ್ತೀನಿ. ಆಮೇಲೆ ಅಮ್ಮ ಬಂದಮೇಲೆ ಇಲ್ಲಿ ಬಂದಮೇಲೆ ಏನಾದ್ರು ಮಾಡ್ಕೊಳ್ರಮ್ಮ ಮಾಡ್ಕೊಳ್ರಮ್ಮ ಅಂತ ಹೇಳ್ತಾನೆ ಇದ್ದರು. ಅಂದರೆ ಏನಾದ್ರು ತಿಂಡಿ ಮಾಡೋಂಗಿದ್ರೆ ಮಾಡ್ಕೊಳ್ರಿ, ಅಡುಗೆ ಮಾಡೋಂಗಿದ್ರೆ. ನಾವಿನ್ನೇನು ಮತ್ತೆ ವಾಪಸ್ಸು ಊರ ಕಡೆಗೆ ಹೊರಡೋದಿತ್ತಲ್ಲ, ಏನು ಬೇಡ ಇನ್ನೇನು ಅಲ್ಲೇ ತಿಂಡಿ ತಿಂದಿದ್ವಲ್ಲ, ಊಟಕ್ಕೆ ಡೈರೆಕ್ಟ್ ಊರಿಗೆ ಹೊರ್ಟೋಗ್ತೀವಿ ಅಂತ ಹೇಳ್ತಾಯಿದ್ದೆ. ಇನ್ನು ಇಲ್ಲಿಗೆ ಬಂದಮೇಲೆ ಮೆಡಿಸನ್ಸ್ಗಳೆಲ್ಲ ಕೊಡಬೇಕಲ್ವಾ. ಸೊ ಅಮ್ಮಂಗೆ ಮೆಡಿಸನ್ಸ್ಗಳು ಬೆಳಗ್ಗೆ, ರಾತ್ರಿ, ಮಧ್ಯಾಹ್ನ ಮತ್ತು ಊಟದ ಮುಂಚೆ, ಊಟ ಆದಮೇಲೆಲ್ಲ ಅಂತ ಎಲ್ಲ ಇರುತ್ತಲ್ಲ, ಅದೆಲ್ಲ ಈ ಥರ ಕಲರ್ ಬಾಕ್ಸ್ಗಳು ಮಾಡಿಬಿಟ್ಟಿದ್ದಾರೆ. ಅದನ್ನು ನೀಟಾಗಿ ಜೋಡಿಸ್ಕೊಡ್ಬೇಕು. ಯಾಕಂದರೆ ಅಷ್ಟು ಮಾತ್ರೆಗಳಿದ್ದಾವೆ ಫ್ರೆಂಡ್ಸ್. ಯಪ್ಪ ನನಗೆ ನನಗೆ ಬೇಜಾರಾಗ್ಬಿಡುತ್ತೆ. ನಮ್ಮಮ್ಮ ಅದು ಹೆಂಗೆ ಮಾತ್ರೆಗಳು ಹೇಳಂದರೆ, ಈ ಮಾತ್ರೆಗಳಿಂದನೇ ಜೀವ ಅಂತ ಹೇಳ್ತಾರಲ್ಲ, ಪ್ರಾಣ ಇರೋದು ಅಂತ, ಹಂಗೆ ಜೀವ ಇರೋದು. ಅಮ್ಮ ಹೇಳ್ತಾರೆ, ಅಯ್ಯೋ ನನಗಿನ್ನೇನು, ನನಗೆ ಇದರಿಂದನೇ ನನ್ನ ಜೀವ ಇರೋದು ಅಂತ ಹೇಳ್ತಾ ಇರ್ತಾರೆ. ಸೊ ಹಂಗೆ ಅಷ್ಟು ಮಾತ್ರೆಗಳು ನನಗೆ ಸೋಮ್ ಹೇಳ್ತಾರೆ, ನನಗೆ ಕನ್ಫ್ಯೂಸ್ ಆಯ್ತಾಯಿತ್ತು. ನಾನು ಅದೇ ಹೇಳಿದೆ, ಸೋಮ್ ನನಗೆ ಎಷ್ಟು ಕನ್ಫ್ಯೂಸ್ ಆಯ್ತೈತೆ, ಇನ್ನು ಅಮ್ಮಂಗೆ ಆಗಲ್ವಾ ಅಂತ ಅದನ್ನೇ ಹೇಳ್ತಾಯಿದ್ದೆ ಅವ್ರಿಗೆ. ನಮ್ಮಮ್ಮ ಮತ್ತೆ ಹೋಗ್ರಮ್ಮ ಒಂಚೂರು ಉಪ್ಪಿಟ್ಟು ಮಾಡ್ಬಿಡ್ರಮ್ಮ ಅಂತ ಹೇಳ್ತಾಯಿದ್ರು. ನಾವು ಅಯ್ಯೋ ತಿಂದು ಬಂದಿದ್ದೀರಲ್ಲಮ್ಮ ಉಪ್ಪಿಟ್ಟು, ಮತ್ತೆ ಯಾಕಮ್ಮ ಉಪ್ಪಿಟ್ಟು ಅಂತ ಹೇಳ್ತಾ ಇದ್ದೀರಾ ಅಂತ ನಾನು. ಆಮೇಲೆ ನಮಗಂತೂ ಹೊಟ್ಟೆ ಹಸ್ವಿರಲಿಲ್ಲ, ಬಿಲ್ಕುಲ್ ಹೊಟ್ಟೆ ಒಂಚೂರು ಹಸ್ವಿರಲಿಲ್ಲ. ಮತ್ತು ನನಗೇನಂತಂದರೆ ಈ ಏನು ಎಕ್ಸಸ್ ಆಫ್ ಹೀಟ್ ಅನ್ನೋ ಥರ ಆಗಿಬಿಟ್ಟು ಇಲ್ಲ ಚಿನ್ನ ಹತ್ರ ಅಂದರೆ ತುಟಿ ಕೆಳಗಡೆ ನನಗೆ ಈ ಹೀಟಿನ ಗುಳ್ಳೆಗಳಂತ ಬರ್ತಾವಲ್ಲ, ಅದು ಬೇರೆ ಆಗ್ಬಿಟ್ಟು ಗಾಯ ಆಗ್ಬಿಟ್ಟಿತ್ತು. ಏನು ಗೊತ್ತಾ, ಎಲ್ಲಾದರೂ ಜರ್ನಿ ಮಾಡ್ತೀವಿ, ಎಲ್ಲರೂ ಹೊರಗಡೆ ಹೋಗ್ತೀವಿ ಅಂತ ಅನ್ನುವಾಗಲೇ ಮುಖದಲ್ಲಿ ಒಂದಿಲ್ಲ ಅಂದರೆ ಒಂದಿಷ್ಟಪ್ಪ ಪಿಂಪಲ್ ಬಂದ್ಬಿಡುತ್ತೆ, ಇಲ್ಲ ಅಂತಂದರೆ ಹಿಂಗೆ ಗಾಯ ಆಗಿಬಿಡುತ್ತೆ. ಸೊ ನಡೀರಪ್ಪ, ಟೈಮ್ ಆಗುತ್ತೆ, ಬಿಸಿಲಾಗುತ್ತೆ ಅಂತೆಲ್ಲ ಹೊರಟ್ವಿ. ಸರಿಪ್ಪ, ಬಾಯ್. ಸರಿ ಅಪ್ಪ, ಬಾಯ್ ಅಪ್ಪ, ಅಮ್ಮ ಬಾಯ್ ಅಮ್ಮ. ಓಕೆ ಫ್ರೆಂಡ್ಸ್, ಇವಾಗ ಅವ್ರ ಕಡೆಗೆ ಹೊರಡ್ತಾ ಇದ್ದೀವಿ. ನಾನು ಚಪ್ಪಲ್ ಕಾರಲ್ಲೇ ಬಿಟ್ಬಿಟ್ಟಿದ್ದೀನಿ, ಕಾಲಲ್ಲಿ ಸುಟ್ಟೋಗ್ತವೆ. ಹೆವಿ ಬಿಸಿಲು, ಹೆವಿ ಬಿಸಿಲು ಇಲ್ಲಂತೂ ಯಪ್ಪ. ನಾನು ಅಲ್ಲೇ ಒಳಗಡೆ ನೀನು ನಿಲ್ಸಿದ್ರಲ್ಲ, ಹಂಗೆ ಇಳ್ದೆ. ಸರಿಯಪ್ಪ, ಬಾಯಪ್ಪ, ಬಾಯ್ ಬಾಯ್. ಕಾಲು ಸುಡ್ತವೆ ಬಿಸಿಲು.
ಸರಿ.
ಬಾಯ್ ಬಾಯ್ ಬಾಯಪ್ಪ. ಮುಂದೆ ಕುತ್ಕೋತೀರಾ? ಮುಂದೆ ಕುತ್ಕೋತೀಯ ಮನೆ? ಆ ಮುಂದೆ ಕುತ್ಕೋತೀಯನಾ? ನಮ್ಮನೆ ಚಿಕ್ಕ ಸಾಹೇಬ್ರುಗಳು ಇಬ್ರು ಮುಂದೆ ಕುತ್ಕೊಂಡವ್ರೆ, ನಾವೆಲ್ಲ ಹಿಂದೆ ಕುತ್ಕೋತೀವಿ. ಬಾಯ್ ಮಾಡು ಖುಷಿಮಾ. ಅಜ್ಜಿ ಅಳ್ತೈತಿ, ಅಳ್ಬೇಡಿ ಇನ್ನು.
Don't cry.
Don't cry ಅಜ್ಜಿ, ಹೇಳು. Don't CRY ಅಜ್ಜಿ. ಬಾಯ್ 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 ಅಜ್ಜಿ, ಬಾಯ್ ತಾತ. ನನ್ನ ಮಗಳು ನೋಡ್ತಾ ಐತೆ ಅಜ್ಜಿ. ಹೋಗೋಣ ಅಪ್ಪ.
ಓಕೆಪ್ಪ.
ಓಕೆ, ಬಾಯ್.
ಹಾ.
ಬಾಯ್ ಅಪ್ಪ.
ಜಯ ಜಯ ಮಾಡೋಣ.
ಪಾರ್ವತಮ್ಮ ಯಾವಾಗಲೂ ಅಷ್ಟೇ, ಹೊರಡ್ಬೇಕಾದ್ರೆ ಅವ್ರಿಗೊಂಥರ ಅಳು, ಎಲ್ಲಾರು ಇದ್ದು ಹೊರಡ್ತಾರಲ್ಲ ಅಂತ. ಇನ್ನು ಇಷ್ಟು ಇಲ್ಲಿದ್ದರು ಅವ್ರಿಗೆ ಮೊಮ್ಮಕ್ಕಳೆಲ್ಲ ಆಟ ಆಡ್ಕೊಂಡಿದ್ರು, ಅವ್ರಿಗೊಂಥರ ಇಷ್ಟ ಇತ್ತು. ಎಲ್ಲ ಹೊರಡ್ಬೇಕಾದ್ರೆ ಯಾವಾಗಲೂ ಯೂಶ್ವಲಿ ಅವರು ಹಂಗೆ ಕಣ್ಣೀರು ಹಾಕೇ ಹಾಕ್ತಾರೆ, ಅದಕ್ಕೆ ಬೇಜಾರಂತ ಅನ್ನಿಸ್ತಾ ಇತ್ತು. ಆಮೇಲೆ ಇನ್ನು ನಮ್ಮ ಜರ್ನಿ ಶುರು ಮಾಡ್ಕೊಂಡ್ವಿ. ನಮ್ಮ ಸೋಮು ಪ್ಲ್ಯಾನ್ ಮಾಡೋ ಆಗ್ಲೇನೆ ಹಣ್ಣುಗಳೆಲ್ಲ ತೊಗೊಂಡಿದ್ರು. ಅಂದರೆ ನಮ್ಮ ಯಾವಾಗಲೂ ನೋಡ್ತಿರ್ತಾರೆ ಸೋಮ್, ಯಾವಾಗಲೂ ಅಷ್ಟೇ 1 ಕೆಜಿ 2 ಕೆಜಿ ಬಾಳೆಹಣ್ಣು ತೊಗೊಂಡ್ಬಿಡ್ತಾರೆ. ಯಾವ್ಯಾವ ಹಸುಗಳು ರೋಡಲ್ಲಿ ಸಿಗ್ತವೆ ಅವೆಲ್ಲದಕ್ಕೂ ಹಸುಗಳಿಗೆ ತಿನ್ನಿಸ್ಕೊಂಡು ತಿನ್ನಿಸ್ಕೊಂಡು ನಿಂತ್ಕೊತಾರೆ. ನಾನು ಹೇಳ್ತಿದ್ದೆ, ರೀ ಬನ್ನಿರಿ ಸಾಕು, ಟೈಮ್ ಆಗುತ್ತೆ, ಬಿಸಿಲು ಬೇರೆ ಜಾಸ್ತಿ ಆಗ್ತೈತೆ, ಹೊಟ್ಟೆ ಬೇರೆ ಹಸಿವಾಗ್ತೈತೆ, ಬನ್ನಿರಿ ಅಂತ ಹೇಳ್ತಾಯಿದ್ದೆ. ಇವಾಗ ಏನಂತಂದರೆ ಸೋಮ್ ಹಿಂಗೆ ಕೊಡಿಸಿ ಕೊಡಿಸಿ ರೂಢಿ ಮಾಡ್ಬಿಟ್ಟು ಖುಷಿಯಮ್ಮ ಏನು ಮಾಡ್ತಾಳೆ, ಎಲ್ಲೇ ಕಾಣಲಿ ಯಾವ ಹಸುಗಳೇ ಕಾಣಲಿ, ಅಪ್ಪ ಬಾಳೆಹಣ್ಣು ತಗೊಳಪ್ಪ, ಕಾರ್ ನಿಲ್ಸಪ್ಪ, ಬನಾನ ಕೊಡೋಣ ಅಂಬಾಗೆ, ನಿಲ್ಸಪ್ಪ ಅಂತ ಹೇಳ್ತಾ ಇರ್ತಾಳೆ. ಇವಾಗ ನಾನಂತ ಇರ್ತೀನಿ, ರೀ ನೀವು ಇದು ಮಾಡೋದಲ್ದಲ್ಲ ಅವಳಿಗೂ ಕಲಿಸ್ಬಿಟ್ರಾ ಅಂತ ಹೇಳ್ತಾ ಇರ್ತೀನಿ.
ಫ್ರೆಂಡ್ಸ್, ಏನು ಗೊತ್ತಾ, ಬೇಜಾರು ಮಾಡಿಬಿಡ್ತಾರೆ. ಹೆಂಗೆ ಅಂದರೆ, ಏನು ಏನು ಕೊಡಬೇಕು ಕೊಡ್ತಾರೆ. ಬಾಳೆಹಣ್ಣಿದ್ರೆ ಏನೋ ಒಂದೋ ಎರಡೋ ಬಾಳೆಹಣ್ಣು ಕೊಡ್ತಾರೆ. ಇವ್ರು ಹಂಗಲ್ಲ, ಒಂದು 2 ಕೆಜಿ ಬಾಳೆಹಣ್ಣು ತಗೊಂಡ್ಬಿಡ್ತಾರೆ. ರೋಡಲ್ಲಿ ಯಾವ ಹಸು ಸಿಕ್ಕುತ್ತೆ ಆ ಹಸುಗೆಲ್ಲ ಕೊಡ್ತಾ ಹೋಗ್ತಾಯಿರ್ತಾರೆ. ನಂಗೆ ಏನಾಗ್ಬಿಡುತ್ತೆ ಅಂದರೆ, ಹೊರಗಡೆ ಹೋದಾಗ ಬೇಜಾರಂತ ಅನಿಸ್ಬಿಡುತ್ತೆ. ಅಂದರೆ ನನ್ನ ಜರ್ನಿನೇ ಬೇಜಾರಂತ ಅನಿಸ್ಬಿಡುತ್ತೆ. ಕಾರ್ ನಿಲ್ಲಿಸಿ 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 ಕೊಡ್ತಾಯಿದ್ರೆ ನಾನು ಯಾಕಾರು ಹೋದ್ನೋ ಹೊರಗಡೆ ಅನ್ನೋ ಥರ ಅನಿಸ್ಬಿಡುತ್ತೆ. ಹಂಗೆ ಮಾಡಿಬಿಡ್ತಾರೆ. ನಾನು ಅದೇ ಹೇಳ್ತಾರೆ ರೀ, ನಮ್ಮ ಜರ್ನಿನೇ ಬೇಜಾರು ಮಾಡಿಸ್ಬಿಡ್ತೀರಾ ರೀ, ಒಂದು ಸರಿ ಎಲ್ಲ ಕೊಟ್ಬಿಡ್ರಿ ಎಲ್ಲ ಹಸುಗಳಿಗೂ ಅಂತಂದ್ರೂ ಹ್ಞೂ ಕೇಳಲ್ಲ. ಎಲ್ಲೆಲ್ಲಿ ಕಾಣಿಸುತ್ತೆ ಅಲ್ಲೆಲ್ಲ ಹಸುಗಳಿಗೂ ಕೊಡ್ತಾ ಇರ್ತಾರೆ. ಅವ್ರು ಯಾವಾಗಲೂ ಹಂಗೇನೇ. ಸುಮ್ಮನೆ ನನಗೆ ಸುಮ್ಮನೆ ನಾನು ತಮಾಷೆ ಮಾಡ್ತಾಯಿರ್ತೀನಿ ಅಷ್ಟೇ. ಸೊ ಇನ್ನು ಮತ್ತೆ ನಮ್ಮ ಜರ್ನಿ ಶುರು ಆಯಿತು. ಸೊ 2 ದಿನದ ಬ್ಲಾಗ್ ಇದಾಗಿತ್ತು. ಸೊ ಮತ್ತೆ ನಾನು ನೆಕ್ಸ್ಟ್ ಬ್ಲಾಗ್ನಲ್ಲಿ ಸಿಗ್ತೀನಿ. ಈ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ಬ್ಲಾಗೋಸ್ಕರ ವೆಯ್ಟ್ ಮಾಡ್ತಾರೆ. ಭದ್ರಾವತಿ ಬ್ಲಾಗು ಎಲ್ಲರೂ ಸಿಗ್ತಾರೆ ನಿಮಗೆ, ಓಕೆನಾ? Thank you for watching.